Hi Anu ma'am, ಏನು ತಂದಿದ್ದೀರಾ ಇವತ್ತು?
Hello. ಸೊ ಇದು ಬ್ಯೂಟಿಫುಲ್ ಆಗಿರುವಂಥ ನ್ಯಾಚುರಲ್ ಕ್ರೇಪಲ್ಲಿ ಬ್ಲೌಸಸ್ ಅನ್ನ ತೋರಿಸ್ತಾ ಇದ್ದೀನಿ. ಇದು ಸ್ಟಿಚ್ಚು ಹಾಗೆ ವಿತೌಟ್ ಸ್ಟಿಚ್ ಎರಡೂ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ, ಆಯ್ತಾ?
ಓಕೆ
ಸೊ ಮೊದಲನೇದಾಗಿ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ.
ಓಕೆ
ಸೊ ಇದೇನು ನೋಡ್ತಿದ್ದೀರಾ, ಇದು ಬಂದು ವೈಟ್ ಕಲರ್ ಆಗಿರುತ್ತೆ ನೋಡಿ. ಈ ರೀತಿ ಬ್ಯೂಟಿಫುಲ್ ಆಗಿರುತ್ತೆ. ಕಂಪ್ಲೀಟ್ಲಿ ಕಂಪ್ಲೀಟ್ಲಿ ಸೀರೆ ಪನ್ನ ನೋಡಿ ಎಷ್ಟು ಉದ್ದ ಇದೆ ಅಂತ.
ಹೌದು, ಒನ್ ಮೀಟ್ರ್ ಕಟ್ಟಾಗೆ ಬರುತ್ತೆ.
ಹೌದು, ಒನ್ ಮೀಟರ್ ಕಟ್ ಮಾಡಿ ಇಟ್ಟಿದ್ದೀವಿ. ಒಂದು ನಿಮಿಷ ಇರಿ. ಸೊ ನೋಡ್ತಾ ಇರ್ಬೋದು, ಈ ರೀತಿ ರೆಡಿ ಮಾಡಿಸಿದೀವಿ.
ಓಕೆ
ಅದಕ್ಕೆ ಈಗ ಆಲ್ರೆಡಿ ನಾನು ಬ್ಲೌಸ್ನ ರೆಡಿ ಮಾಡಿಸಿ ಇಟ್ಟಿದ್ದೀನಿ. ಸೊ ಎರಡು ವೈಟ್ ಇದೆ, ಆಯ್ತಾ?
ಓಕೆ ಹ್ಞೂ
ನೋಡಿ, ಈ ತರ ಫುಲ್ ಕವರೇಜ್ ನೆಕ್ ಬರುತ್ತೆ, ಫ್ರಂಟ್ ಡೀಪ್ ಬರುತ್ತೆ.
ನೀವು ಯಾವ ಡಿಸೈನ್? ಓಕೆ
ನಿಮಗೆ ಕ್ಲೀವೇಜಸ್ ಎಲ್ಲ ಏನು ಕಾಣಿಸೋದಿಲ್ಲ, ಅಸಹ್ಯ ಕಾಣೋದಿಲ್ಲ. ಸೊ ಆ ಥರನೇ ನಾನು ಸ್ಟಿಚ್ ಮಾಡಿಸೋದು. ಇನ್ ಕೇಸ್ ನಿಮ್ಗೆ ಸ್ಟಿಚಿಂಗ್ ಮಾಡಿಸಿ ಕೊಡಿ ಅಂತ ಅಂದರೆ ಸ್ಟಿಚ್ ಮಾಡಿಸಿ ಕೊಡ್ತೀನಿ ನಾನು.
ಓಕೆ, ಇದು ಕ್ರೀಮ್ ಮೆಶ್ ಬರುತ್ತೆ.
ನೋಡಿ, ಇದು ಜಾಸ್ತಿ ಕ್ರೀಮ್ ಬರುತ್ತೆ,
ಓಕೆ ಓಕೆ
ಅರ್ಥ ಆಯ್ತಾ? ಸೊ ಇದು ಸ್ವಲ್ಪ ಜಾಸ್ತಿ ಆಫ್ white, green ಎಲ್ಲ ಕಲರ್ ಇದೆ.
off white off
ಸೊ ಈ ರೀತಿ ರೆಡಿ ಬೇಕು ಅಂದರೆ ಸ್ಟಿಚ್ ಮಾಡಿಸಿ ಕೂಡ ಕೊಡ್ತೀವಿ. Price at nine fifty piece, ಇದು thousand nine Hundred, ಆಯಿತಾ?
piece ready nine fifty.
ಸೊ ಇವತ್ತು ಆಫರ್ ಕೊಡ್ತಾ ಇದೀವಿ thousand nine hundred. In case ನಿಮಗೆ ಸ್ಟಿಚ್ ಮಾಡಿಸಿ ಕೊಡಿ ಅಂತ ಅಂದರೆ ನಿಮ್ಮ ಬ್ರೇಸಿಸ್ ಸೈಜ್ ಏನಿದೆ ಅದಕ್ಕಿನ್ನ ಎರಡು ಸೈಜ್ ದೊಡ್ಡದು ಹೇಳಬೇಕು, ಆಯಿತಾ?
ಓಕೆ,
ಸೊ
ಈಗ ತರ್ಟಿ ಏಯ್ಟ್ ಇದ್ದರೆ ಫಾರ್ಟಿ ಹೇಳ್ಬೇಕು.
ಫಾರ್ಟಿ, ಸೊ ನಾವು ಅಪ್ ಟು ಫಾರ್ಟಿ ಟೂವರೆಗೂ ಮಾಡಿರ್ತೀವಿ.
ಓಕೆ ಹಾಂ
ನೀವು ಬೇಕು ಅಂದರೆ ಬಿಚ್ಕೊಂಡ್ರು ಆಯಿತು, ಆಯಿತಾ?
ಓಕೆ ಓಕೆ ಹಾಂ
ನೋಡಿ, ಕಲರ್ಸ್ ತೋರಿಸ್ತಾ ಹೋಗ್ತೀನಿ. Look at the colour, orange.
orange,
Orange colour ಅಂತೂ ಸಖತ್ತಾಗಿದೆ. Size starts from thirty six ಇಂದ ಹಿಡಿದು ಫಾರ್ಟಿ ಫೋರ್ ತನಕನೂ ಕೂಡ ಮಾಡಿಸ್ಕೊಡ್ತೀವಿ. ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ನಿಮಗೆ ಯಾವ್ದು ಬೇಕು ಅಂತ ಹೇಳಿ ಆ ಸೈ ಆ ಇದರಲ್ಲಿ ಪ್ಯಾಟರ್ನಲ್ಲಿ ಮಾಡಿಸ್ಕೊಡ್ತೀವಿ.
ಓ ಬ್ಲ್ಯಾಕ್
ಹಾಂ, ಬ್ಲ್ಯಾಕ್ ನೋಡಿ. ಪೀಸ್ ಬೇಕು ಅಂದ್ರೆ ನಾನು ಹೇಳ್ದಂಗೆ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ನೋಡಿ, ಈಗ ಆಲ್ರೆಡಿ ರೆಡಿ ಮಾಡಿಸಿಟ್ಟಿರೋದು ಕೂಡ ಇದೆ.
ಸೈಜು ಇರುತ್ತೆ.
ಸೈಜ್ ಇರುತ್ತೆ ನಿಮಗೆ. ರೆಡಿ ಮಾಡಿಸಿ ಕೊಡಬೇಕು ಅಂದರೆ ಮಿನಿಮಮ್ ಟೆನ್ ಡೇಸ್ ಬೇಕಾಗುತ್ತೆ. ಅಗೇನ್ ಬ್ಯೂಟಿಫುಲ್ ಆಗಿರುವಂತಹ ಬ್ಲೂ ಶೇಡಲ್ಲಿದೆ. ಸೊ ನೋಡಿ, ಎಲ್ಲವೂ ಕೂಡ ರೆಡಿ ಮಾಡಿಸಿರ್ತೀವಿ ನಾವು. ಹಾಕುವಂಥ ಕಪ್ಸ್ ಏನಿದೆ ಇದು ತುಂಬ ಸಾಫ್ಟ್ ಕಪ್ಸ್ ಆಗಿರುತ್ತೆ, ರಫ್ ಇರೋದಿಲ್ಲ.
ಹೌದೌದು, ರಫ್ ಇರಲ್ಲ, ತುಂಬಾ ಸಾಫ್ಟ್ ಇದೆ.
ನೋಡಿ, ತುಂಬ ಸಾಫ್ಟ್ ಇರುತ್ತೆ.
ಓಕೆ,
ಅಗೇನ್ ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಕಲರ್.
ಮೆಹಂದಿ
ಇದೆಲ್ಲ ನೈನ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ವಿತ್ ಸ್ಟಿಚಿಂಗ್ ಬೇಕು ಅಂದರೆ thousand nine hundred rupees free shipping ಇರುತ್ತೆ. ಮಿನಿಮಮ್ ಟೆನ್ ಡೇಸ್ ಬೇಕಾಗುತ್ತೆ. ಅಗೇನ್ ಬ್ಯೂಟಿಫುಲ್ ಆಗಿರುವಂತಹ ರಾಮ ಗ್ರೀನ್. ರಾಮ ಗ್ರೀನ್ಗೆ ನಾನಿಲ್ಲಿ ಈ ರೀತಿ ರೆಡಿ ಮಾಡಿಸಿಟ್ಟಿದ್ದೀನಿ. ನಾನು ಹೇಳಿದ್ನಲ್ಲ, ನೀವು ಸೈಜ್ ಹೇಳಿ ಸಾಕು, ಮೆಷರ್ಮೆಂಟ್ ಏನು ಅವಶ್ಯಕತೆ ಇಲ್ಲ. ಸೈಜ್ ಹೇಳ್ಬಿಟ್ರೆ ಸಾಕು, ನಾವೇ ಮೆಷರ್ಮೆಂಟಲ್ಲಿ ಮಾಡಿಬಿಟ್ಟು ಕಳಿಸ್ತೀವಿ. ಅಗೇನ್ ಬ್ಯೂಟಿಫುಲ್ ಆಗಿರುವಂಥ ರೆಡ್ ಕಲರ್. ಆ ರೆಡ್ ಕಲರ್ಗೆ ನೋಡಿ ಈ ರೀತಿ ನಾನು ರೆಡಿ ಮಾಡಿಸಿದ್ದೀನಿ. ಸ್ನೇಹಿತರೆ, ನೀವು ಜಸ್ಟ್ ಸೈಜ್ ಹೇಳಿದ್ರೆ ಸಾಕು, ನಿಮ್ಗೆ ಯಾವ್ದು ಇದು ಬೇಕು ಅಂತ ನಾವು ಮಾಡಿಸ್ಕೊಡ್ತೀವಿ. Again last but not the least beautiful ಆಗಿರುವಂತಹ ಪಿಂಕ್. ಸೊ ಇದಿಷ್ಟು ಸ್ಟಾಕಲ್ಲಿ ರೆಡಿ ಇದೆ. ನಿಮಗೆ ಓನ್ಲಿ ಬ್ಲೌಸ್ ಬೇಕು ಅಂದರೆ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಸ್ಟಾಕ್ ಅವೈಲೇಬಲ್ ಇದೆ. ಬನ್ನಿ ಇಲ್ಲಿ ಸ್ನೇಹ, ನಾವು ಕೂಡ ಬ್ಲೌಸೇ ಆಯ್ತಾ? ಇದೇನು ನೋಡ್ತಿದ್ದೀರಾ, ಇದೆಲ್ಲವೂ ಕೂಡ ಬ್ಲೌಸ್ ಪೀಸೇನೆ ನಾವು ರೆಡಿ ಮಾಡಿಸಿ ಇಟ್ಟಿದ್ದೀವಿ.
ಬ್ಲೌಸ್ ಪೀಸಸ್ ಟ್ರೇಗಳೆಲ್ಲ ಫುಲ್ಲು ಬ್ಲೌಸ್.
ಸೊ ಬೇಕಂದರೆ ಬೇಗ ಬುಕ್ ಮಾಡ್ಕೊಳ್ಳಿ.